ಬಾಗಿದರು ಚಿನ್ನದ
ಏನ್ ಮಾಡ್ತಾ ಕುಳಿತಿರುವೆ?
ಸೀರೆ ಹೊಲಿತಾ ಕುಳಿತಿದ್ದೆ ಅಣ್ಣ. ಯಾಕಣ್ಣ?
ಏನಮ್ಮ, ಸಂತೋಷದ ಸುದ್ದಿಯನ್ನ ನಿನ್ನ ಮುಂದೆ ಹೇಳ್ಬೇಕು ಅಂತ ಆತುರಾತುರವಾಗಿ ಬಂದ ಈ ನಿನ್ನ ಅಣ್ಣನ ಮುಂದೆ ಕೈಯಲ್ಲಿ ಸೂಜಿ ದಾರ ಹಿಡಿದು ಅಪಶಕುನದ ಹಲ್ಲಿ ನುಡಿದಂತೆ ನುಡಿದೆಯಲ್ಲಮ್ಮ.
ಅಣ್ಣ, ಈ ನಿನ್ನ ತಂಗಿಗಿರೋದು ಎರಡೇ ಸೀರೆ ಅಣ್ಣ. ಒಂದಕ್ಕೆ ಹತ್ತು, ಇನ್ನೊಂದಕ್ಕೆ ಮೂವತ್ತು ಚಿತ್ರವಾಗಿ ಬಿದ್ದು ನನ್ನ ಅಂಗಾಂಗ ಪ್ರದರ್ಶನವಾಗಬಾರದು ಅಂತ ಸೂಜಿ ದಾರ ಹಿಡಿದು ಕೂತಿದ್ದೀನಿ. ಇದರಲ್ಲಿ ಅಪಶಕುನದ ಅಪರಾಧವೇನು ಬಂತಣ್ಣ?
ತಪ್ಪಾಯ್ತಮ್ಮ, ನನಗ್ ಗೊತ್ತಮ್ಮ, ನೀನು ಕಡು ಬಡವನ ಮಗಳೆಂದು ನನಗ್ ಚೆನ್ನಾಗ್ ಗೊತ್ತು. ತಂದೆ ಮನೆಯಲ್ಲಿ ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದ ನೀನು ಗಂಡನ ಮನೆಯಲ್ಲಾದ್ರೂ ಸುಖ ಸಂತೋಷದಿಂದ ನಲಿದಾಡಲಿ ಎಂಬ ಹೆಬ್ಬಯಕನ್ನ ಹೊತ್ತುಕೊಂಡು ಈ ನಿನ್ನ ಅಣ್ಣ ಊರೂರು ಅಲೆದು ನೂರಾರು ಮೈಲಿ ನಡೆದರು ಲಕ್ಷಗಟ್ಟಲೆ ರೂಪಾಯಿ ವರದಕ್ಷಿಣೆ ಕೇಳುವ ವಂಚಕರ ಮಾತಿಗೆ ಸೊರಗಿ ಸೊರಗಿ ಸಣ್ಣಾಗಿ ಹೋದನಮ್ಮ. ಆದ್ರೆ ಇವತ್ತು ಇವತ್ತು ಆ ದೇವರ ಅನುಗ್ರಹದಿಂದ ಕನಕಾಪುರದವರೊಬ್ರು ನಿನ್ನನ್ನು ನೋಡಲು ಬರ್ತಾ ಇದ್ದಾರಮ್ಮ. ಹಾ, ನೀನು ಆದಷ್ಟು ಬೇಗ ರೆಡಿ ಆಗ್ಬೇಕಮ್ಮ.
ಯಾಕಣ್ಣ, ಮೇಲಿಂದ ಮೇಲೆ ನನ್ನನ್ನು ನೋಡಲು ಬಂದವರಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಈ ನಿನ್ನ ಕೈಯಿಂದ ಸುಟ್ಟುಕೊಳ್ತೀಯ? ಒಂದು ಹೆಣ್ಣು ಮುತ್ತೈದೆಯಾಗಿ ಕೊಟ್ಟ ಮನೆಗೆ ಹೋಗಬೇಕಾದ್ರೆ ಅದಕ್ಕೆ ಮೂವತ್ತು ಕುತ್ತುಗಳಿರ್ತವೆ ಅಣ್ಣ. ಅದು ಶ್ರೀಮಂತರ ಮಕ್ಕಳಿಗೆ ಮಾತ್ರ ಮೀಸಲು. ಯಾಕೆಂದ್ರೆ ಗಂಡಿನವರು ಹನ್ನೊಂದು ಸಾವಿರ ಕೇಳಿದ್ರೆ ಇನ್ನೊಂದು ಸಾವಿರ ಹೆಚ್ಚು ವರದಕ್ಷಿಣೆ ಕೊಟ್ಟು ಮದುವೆ ಮಾಡುವ ಯೋಗ್ಯತೆ ಅವರಿಗಿರುತ್ತೆ. ಆದ್ರೆ ಚೆಡ್ಡ ಬಂದ್ರೆ ದುಡ್ಡು ಕೊಟ್ಟು ಔಷಧಿ ತರ್ಲಿಕ್ಕೂ ಕೂಡ ನಿರಪರಾಧ ನೀನು ನನ್ನ ಮದುವೆ ಮಾಡುವುದೆಂದ್ರೆ ಸರಿ, ತಿರುಕ ಕನಸಿನಲ್ಲಿ ಮಹಾರಾಜನಾದಂತೆ ಸರಿ ಅಣ್ಣ.
ಶಾರದಾ, ನಮ್ಮ ಕೈಯಲ್ಲಿರುವ ಐದು ಬೆರಳುಗಳು ಸಹ ಯಾವತ್ತೂ ಸಮನಾಗಿರುವುದಿಲ್ಲಮ್ಮ. ಹಾಗೇನೆ ಈ ಸಮಾಜದಲ್ಲಿ ಸರಳ ಹೃದಯದ ಶ್ರೀಮಂತರು ಕೂಡ ಸಾಕಷ್ಟು ಜನ ಇದ್ದಾರಮ್ಮ. ಹಣಕ್ಕಾಗಿ ಆಸೆ ಪಡದೆ ಕೇವಲ ಗುಣವತಿ ಹೆಣ್ಣನ್ನ ತನ್ನ ಹೆಂಡತಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಶ್ರೀಮಂತರು ಸಾಕಷ್ಟು ಇರುವುದರಿಂದಲೇ ನಿಮ್ಮಂತಹ ಹೆಣ್ಣು ಮಕ್ಕಳನ್ನ ನಮ್ಮಂತಹ ಬಡವರ ಮನೆಯಲ್ಲಿ ಹುಟ್ಟಿಸಿರುವುದು ಆ ಭಗವಂತ.
ಅಣ್ಣ
ನೋಡಮ್ಮ, ಆ ಭಗವಂತನು ಕಣ್ತೆರೆದರೆ ಉರಿ ಬಿಸಿಲು ಸಹ ಬೆಳದಿಂಗಳಾಗೋದಮ್ಮ.
ದೇವರ ಮೇಲೆ ಭಾರ ಹಾಕಿದ್ರೆ ಮುಗಿದು ಹೋಯ್ತೇನಣ್ಣ ನಮ್ಮ ಜೀವನ. ಹಗಲು ರಾತ್ರಿ ಎನ್ನದೆ ಕಷ್ಟಪಟ್ಟು ಓದಿ ಬಿ ಎ ಮುಗಿಸಿದೆ. ಆದ್ರೂ ನಿನಗೊಂದು ಮುತ್ತಿನಂತ ಕೆಲಸವನ್ನು ಕರುಣಿಸಲಿಲ್ಲ ಆ ಭಗವಂತ. ಅಂದ ಮೇಲೆ ನನಗೆ ಮುತ್ತಿನಂತ ವರವನ್ನು ಕರುಣಿಸುವನೇ ಆ ನಿನ್ನ ದೇವರು.
ಬೇಡಮ್ಮ, ಬೇಡಮ್ಮ, ನಮ್ಮ ದುರಾದೃಷ್ಟಕ್ಕೆ ಆ ಭಗವಂತನನ್ನು ನಿಂದಿಸಿ ನಿನ್ನ ತಲೆ ಮೇಲೆ ಮತ್ತಷ್ಟು ಪಾಪದ ಹೊರೆಯನ್ನು ಹೊತ್ತಿಸಿಕೊಳ್ಬೇಡ.
ಇದೆಲ್ಲ ನಿನ್ನ ಹುಚ್ಚು ಕಲ್ಪನೆ ಅಣ್ಣ.
ನೋಡಮ್ಮ, ಆ ಭಗವಂತ ಕಣ್ತೆರೆದ್ರೆ ಈ ನಿನ್ನ ಅಣ್ಣನಿಗೆ ನೌಕರಿ ಸಿಗುತ್ತದೆ. ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿರುವ ನಮ್ಮ ತಂದೆಯ ಆರೋಗ್ಯವೂ ಸುಧಾರಿಸುತ್ತದೆ. ನಿನ್ನ ಮದುವೆಯೂ ಆಗುತ್ತಮ್ಮ. ನೋಡು, ಸಾಹುಕಾರರು ನಿನ್ನ ನೋಡಲು ಬರ್ತಾ ಇದ್ದಾರೆ. ನೀನ್ ಆದಷ್ಟು ಬೇಗ ರೆಡಿ ಆಗ್ಬೇಕಮ್ಮ.
ಸರಿ, ನಾನು ಈಗಲೇ ನನ್ನ ಗೆಳತಿ ಮನೆಗೆ ಹೋಗಿ ಬರ್ತೀನಿ ಅಣ್ಣ.
ಯಾಕಮ್ಮ?
ಸೀರೆ ಇಸ್ಕೊಂಡ್ ಬರೋದಕ್ಕೆ.
ತಂಗಿ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಇಂಥ ಸಂತೋಷದ ಸಂಭ್ರಮದಲ್ಲಿಯೂ ಕೂಡ ಸ್ವಂತದ್ದಾದ ಒಂದು ಸೀರೆ ಇಲ್ಲದ ನಿರ್ಭಾಗ್ಯಳಮ್ಮ ನೀನು. ನೀನು ಅಣ್ಣ ಎಂದು ಕರೆದಾಗ ನಿನ್ನ ಕಂಬನಿಯನ್ನು ಬರಿಸಿದನೆ ವಿನಃ ನಿನಗೊಂದು ಸೀರೆ ತರಲಾಗದ ನಿರ್ಗತಿಕನಮ್ಮ.
ಹೇಗೆ?
ಅದಕ್ಕೆ ಇವತ್ತು ನನ್ನ ಸ್ನೇಹಿತನೊಬ್ಬನ ಹತ್ರ ಕಾಡಿ ಬೇಡಿ ಹಣ ತಂದು ನಿನಗೋಸ್ಕರ ಸೀರೆ ತಂದಿದೆ. ತೆಗೆದುಕೊಂಡು ನೀನು ರೆಡಿಯಾಗಮ್ಮ.
ಸರಿ.
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರು.
ಕ್ಷಣ ಕ್ಷಣಕ್ಕೂ ಕಳವಳಗೊಳ್ಳುತ್ತದೆ. ನೋಡಮ್ಮ, ಈ ನಿನ್ನ ಅಣ್ಣನಿಗೆ ಎಷ್ಟೇ ಕಷ್ಟವಾದ್ರೂ ಚಿಂತೆ ಇಲ್ಲ, ಆದ್ರೆ ನೀನ್ ಯಾವತ್ತೂ ನಗ್ನಗ್ತಾ ಇರ್ಬೇಕು. ಅದಕ್ಕೋಸ್ಕರ ಈ ನಿನ್ನ ಅಣ್ಣ ಎಷ್ಟೇ ಕಷ್ಟ ಪಡ್ತಾನಮ್ಮ. ಹೋಗಮ್ಮ, ಸಿದ್ಧಳಾಗಿ ಬಾ, ಸಾಹುಕಾರ ಹೊರಗೆ ಬರ್ತಾರೆ. ಹೋಗಮ್ಮ. ದೇವಾ ಶ್ರೀ ಗಣೇಶ, ಇವತ್ತಾದ್ರೂ ಇವತ್ತಾದ್ರೂ ನನ್ನ ತಂಗಿಗೆ ಕಂಕಣ ಭಾಗ್ಯ ಕೂಡಿ ಬಂದು ಹಸಿರು ತೋರಣದ ಹಂದರದಲ್ಲಿ ಮದುಮಗಳಾಗುವ ಭಾಗ್ಯವನ್ನು ಕರುಣಿಸು ದೇವ. ದೇವಾ, ಬಡತನದ ಬೇಗೆಯಲ್ಲಿ ಬೆಂದ ನಾನು ಅದೆಷ್ಟೋ ಕಷ್ಟಗಳನ್ನ ಅನುಭವಿಸಿ ಡಿಗ್ರಿಯನ್ನ ಮುದಿ ಮುಗಿಸಿದೆ. ಆದ್ರೆ ನನಗೊಂದು ಕೆಲಸವನ್ನು ಕರುಣಿಸಲು ಆಗಲಿಲ್ಲ ನಿನ್ನ ಬಳಿ. ಪರವಾಗಿಲ್ಲ ದೇವ, ಆದ್ರೆ ನನ್ನ ತಂಗಿ ಆದಷ್ಟು ಬೇಗ ಮದುವೆ ಆಗಬೇಕು. ಅವಳನ್ನ ಸುಮಂಗಲೆಯಾಗಿ ನೋಡಬೇಕೆಂಬ ನನ್ನ ತಂದೆಯ ಆಸೆ ಈಡೇರಿಸುವಂತೆ ಮಾಡು ದೇವ. ಇದನ್ನೇ ನಾನು ಕೇಳಿಕೊಳ್ಳೋದು.
ಮತ್ತೇನು ನನಗೆ ಬೇಡ ದೇವ. ನನ್ನ ತಂಗಿ ತಂದೆ ಆದಷ್ಟು ಬೇಗ ಗುಣಮುಖರಾಗಬೇಕು. ನನ್ನ ತಂಗಿ ಶ್ರೀಮಂತರ ಸೊಸೆಯಾಗಿ ನಕ್ಕು ನಲಿದಾಡಬೇಕು. ಇದೇ ನನ್ನ ಹೆಬ್ಬಯಕೆ. ಈ ಒಂದೇ ಆಸೆವನ್ನು ನೆರವೇರಿಸು ದೇವ. ಅಯ್ಯೋ ದೇವ, ಸಾಹುಕಾರ ಬರೋ ಹೊತ್ತಾಯ್ತು. ಕುರ್ಚಿ ಆ ಎಲ್ಲೋದ್ರು ಅವ್ರು ಬಂದ್ರೆ ಕುತ್ಕೊಳ್ಳಿ.
ಏನಪ್ಪ ಶಿವಾನಂದ, ಮುಖ ಅಂಬುದು ಒಣ ಹಳೆ ಕೊಟ್ಟಿ ಆದಂಗ ಆಗೈತಲ್ಲ.
ಬನ್ನಿ ಸಾಹುಕಾರ್ರೆ.
ಇರ್ಲಿ ಬಿಡಪ್ಪ. ಸುಲಿದ ಬಾಳೆಹಣ್ಣು ಸಲೀಸಾಗಿ ಬಾಯಿಯೊಳಗೆ ಹೋಗುವ ಹಾಗೆ ನಮ್ಮ ಮನೆ ಹೆಣ್ಣು ಇನ್ನೊಬ್ಬರ ಮನೆ ಸೇರುವಂತ ಆಸೆಯ ಪ್ರತಿಯೊಬ್ಬರಿಗೆ ಇದ್ದದ್ದೀಯ. ಅಂದ ಹಾಗೆ ಪ್ರತಿಯೊಂದು ಕೆಲಸ ಮಾಡಿದಿಲ್ಲ.
ಆ ಎಲ್ಲ ವ್ಯವಸ್ಥೆ ಆಗಿದೆ ಸಾಹುಕಾರ್ರೆ. ನೋಡಿ, ನೀವು ಹುಡುಗಿಯನ್ನು ನೋಡುವುದೊಂದೇ ಬಾಕಿ ಇದೆ ಅಷ್ಟೇ. ಆ, ನೀವು ಕುಳಿತುಕೊಳ್ಳಿ ಒಂದೇ ನಿಮಿಷ.
ಈ ಕಡೆ ಬನ್ನಿ ಸಾಕಡ್ರೆ, ನಿಮ್ಮ ಮನೆ ಕಾಣುವ ತರ ಮೊದ್ಲೋಗಿ ನಿಂತು ಬಿಡ್ತೀರಿ. ಈ ಕಡೆ ಬನ್ನಿ.
ಆ ಸಾಹುಕಾರ್ರೆ, ನಾನು ಚಹಾ ತೆಗೆದುಕೊಂಡು ಬರ್ತೀನಿ.
ಆಯ್ತಪ್ಪ ಆಯ್ತು. ಇದ್ರಾಗ ಚಪ್ಪಿ ಚಾದಪ್ಪ ಸಾವುಕಾರ ಕೊಡ್ರಿ, ಎಲ್ಲಿ ಕೊಡಪ್ಪ. ಆ ಬಹಳ ಚೆನ್ನಾಗಿತ್ತಪ್ಪ. ಆ ಎಲ್ಲಿ ಹೆಣ್ಣೆಲ್ಲಿ?
ಆ ಬರ್ತಿದ್ದಾಳೆ. ಆ ನಾನು ಕರ್ಕೊಂಡು ಬಂದ್ಬಿಡ್ತೀನಿ.
ನಾವು ಮತ್ತೆ ಇನ್ನು ನಾಲ್ಕು ಮನೆ ಹೋಗುದೈತಪ್ಪ.
ಅಲ್ಲ ಸಾಹುಕಾರ್ರೆ, ನಿಮ್ಮ ಮಗ ನಮ್ಮ ತಂಗಿಯನ್ನ ಮೆಚ್ಚಿಕೊಂಡರೆ ಮತ್ತು ನೀವು ಬೇರೆ ಊರಿಗೆ ಹೋಗಬೇಕಾದ ಅವಶ್ಯಕತೆ ಏನು?
ಹೌದು, ಹೋಗ್ಬೇಕಾಗ್ತದೆ. ಸಾವುಕಾರ ಸರ್ ಮುಂದೋಗಿ ಹೇಳ್ರಿ.
ನೋಡಪ್ಪ, ನಾವು ನಿನ್ನ ತಂಗಿನ ಬೇಗ ತೋರಿಸ್ಬಿಡಪ್ಪ. ಯಾಕಂದ್ರೆ ನನ್ನ ಮಗನಿಗೆ ಚಿನ್ನದಂತ ಹುಡುಗಿನ ಆರಿಸಿ ತರಬೇಕಾಗಿದೆ.
ಆ, ಒಂದ್ ನಿಮಿಷ ಸಾಹುಕಾರ್ರೆ, ನಾನು ನನ್ನ ತಂಗಿನ ಕರ್ಕೊಂಡು ಬರ್ತೀನಿ. ಕೂತ್ಕೊಳ್ಳಿ.
ಹಾ.
ಆ, ಬಾರಮ್ಮ. ತಂಗಿ, ಆ, ಬಾರಮ್ಮ, ನಾಚ್ಕೋಬೇಡ. ನೋಡು, ಆ, ನಿನ್ ಪತಿಯಾಗುವ ಮಹಾನುಭಾವರು ನಿಮ್ಮ ಮಾವನವರು ನಿನ್ನ ಮುಖ ದರ್ಶನ ನೋಡೋದಕ್ಕಾಗಿ ಇಲ್ಲೇ ಕಾತರದಿಂದ ಕಾಯ್ತಾ ಇದ್ದಾರೆ. ಮುಸುಕು ತೆಗೆದು ಆ, ಮುಖವನ್ನು ತೋರಿಸು. ಆ, ಆ, ನಮಸ್ಕಾರ ಮಾಡಮ್ಮ ಅವರಿಗೆ. ನಮ್ ಗೌಡ್ರಿಗೆ
ಆಯ್ತವ ಆಯ್ತವ, ಮುಸುಕು ಸ್ವಲ್ಪ ಮುಖ ತೋರ್ಸವ.
ತೋರ್ಸಮ್ಮ.
ಆಹಾ, ಬಾಳ ಚೆನ್ನಾಗಿದ್ಯವ. ಹಾ ಹಾ ಹಾ, ಸಾಕ್ಷಾತ್ ಸರಸ್ವತಿ ಕಳಿಯೇ ಮುಖದಾಗ. ಏನಾದ್ರೂ ಹಾಡು ಏನಾದ್ರೂ ಬರ್ತೈತಿಲ್ಲ?
ಆ, ಆ, ಹಾಡ್ತಾಳೆ ಯಜಮಾನ್ರೆ. ಅವಾಗ ಅವಾಗ ಭಕ್ತಿಗೀತೆ ಎಲ್ಲ ಹಾಡ್ತಾ ಇರ್ತಾಳೆ. ಹಾಡಮ್ಮ.
ಆ ಆ ಕನಸಲ್ಲಿ ಬಂದವನಾರೇ, ಮನದಲ್ಲಿ ನಿಂತವನಾರೇ, ಕನಸಲ್ಲಿ ಬಂದವನಾರೇ, ಮನದಲ್ಲಿ ನಿಂತವನಾರೇ, ಅವನಾರು ನಾ ಕಾಣೆ ನೀ ಹೇಳೆ ಗೆಳತಿ, ಕನಸಲ್ಲಿ ಬಂದವನಾರೇ, ಮನದಲ್ಲಿ ನಿಂತವನಾರೇ. ಮಂಜಿನ ಗಿರಿಯಲ್ಲಿ ಕಾಣಿಸಿದ, ಸೂರ್ಯನ ಕಾಂತಿಯ ನಾಚಿಸಿದ, ಮಂಜಿನ ಗಿರಿಯಲ್ಲಿ ಕಾಣಿಸಿದ, ಸೂರ್ಯನ ಕಾಂತಿಯ ನಾಚಿಸಿದ, ಪ್ರೇಮದಿ ನನ್ನ ಬಳಿ ಬಂದ, ಪ್ರೇಮದಿ ನನ್ನ ಬಳಿ ಬಂದ, ಒಲಿದು ಬಂದೆ ಗಿರಿಜೆಯಿಂದ, ಕನಸಲ್ಲಿ ಬಂದವನಾರೇ, ಮನದಲ್ಲಿ ನಿಂತವನಾರೇ, ಅವನಾರು ನಾ ಕಾಣೆ ನೀ ಹೇಳೆ ಗೆಳತಿ, ಕನಸಲ್ಲಿ ಬಂದವನಾರೇ, ಮನದಲ್ಲಿ ನಿಂತವನಾರೇ.
ಅವನಾರು ನಾ ಕಾಣೆ ನೀ ಹೇಳ ಗೆಳತಿ, ಕನಸಲ್ಲಿ ಬಂದವನಾರೇ. ಮಂಜಿನ ಗಿರಿಯಲ್ಲಿ ಕಾಣಿಸಿದ, ಸೂರ್ಯನ ಕಾಂತಿಯ ನಾಚಿಸಿದ. ಮಂಜಿನ ಗಿರಿಯಲ್ಲಿ ಕಾಣಿಸಿದ, ಸೂರ್ಯನ ಕಾಂತಿಯ ನಾಚಿಸಿದ. ಪ್ರೇಮದಿ ನನ್ನ ಬಳಿ ಬಂದ, ಪ್ರೇಮದಿ ನನ್ನ ಬಳಿ ಬಂದ, ಒಲಿದು ಬಂದೆ ಗಿರಿಜೆಯಂತ, ಕನಸಲ್ಲಿ ಬಂದವನಾರೇ, ಮನದಲ್ಲಿ ನಿಂತವನಾರೇ. ಅವನಾರು ನಾ ಕಾಣೆ ನೀ ಹೇಳೆ ಗೆಳತಿ, ಕನಸಲ್ಲಿ ಬಂದವನಾರೇ, ಮನದಲ್ಲಿ ನಿಂತವನಾರೇ.
ಬಹಳ ಅದ್ಭುತ ಆಗಿತ್ತಮ್ಮ. ಹಂಗೆ ಎರಡು ಹೆಜ್ಜೆ ಹಾಕಿ ತೋರ್ಸಮ್ಮ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ನಾಳೆಗೆ ನಮ್ ಸಾವುಕಾರ ನಮ್ ಹುಡುಗನಿಗೆ ಕುಂಟಿ ಗಂಡ ಹೇಳ್ಬಿಡ್ತಲ್ಲ ನೋಡು, ಎಲ್ಲರ ಕಾಲು ಸ್ವಲ್ಪ ಹೋಗದಂಗ ಆದ್ರೆ ಸ್ವಲ್ಪ ನಮ್ಗೆ ತೊಂದ್ರೆ ಆಗ್ತದೆ. ಸ್ವಲ್ಪ ನಡೆದು ತೋರ್ಸವ. ಹಾ ಆಹಾ, ಆಯ್ತು ಬಿಡವ, ಸಾಕ್ ಬಿಡವ. ಸಾಕ್ಷಾತ್ ಸರಸ್ವತಿ ಗಣಯ್ಯ ನಿನ್ ತಂಗಿ. ಹಾ ಹಾ,
ಅಲ್ಲ, ಅವಳ ಮುಖಕ್ಕೆ ಎಂತ ಸುಖ ಸಿಗ್ಬೇಕಂದ್ರೆ ಅವಳ ಆಸ್ತಿ ಪಾಸ್ತಿಗಳ ಬಗ್ಗೆ ವಿಚಾರಿಸುವೆ ಸುಂದರ.
ಅಪ್ಪ, ಅವಳ ಆಸ್ತಿಗಿಂತ ಮೊದಲು ಅವಳ ಶಿಕ್ಷಣದ ಬಗ್ಗೆ ವಿಚಾರಿಸಪ್ಪ.
ಸುಂದರ, ಶಿಕ್ಷಣ ತಕೊಂಡೇನ್ ಮೈಮೇಲೆ ಸುತ್ಕೊಳ್ತೀಯ? ಮೊದಲು ಅವುಗಳ ಸಂಪತ್ತಿನ ಬಗ್ಗೆ ವಿಚಾರಿಸು.
ಆದರೂ ಅಲ್ಪ ಸ್ವಲ್ಪ ಶಿಕ್ಷಣ ಬರಲೇಬೇಕಲ್ಪ.
ಅದ್ರಲ್ಲೇನಪ್ಪ, ಕೇಳಿದ್ರೆ ಆಯ್ತು ಬಿಡು. ಏನವ್ವ ತಂಗಿ, ಸಾಲಿನಾದ್ರು ಕಲ್ತಿದ್ದಿಲ್ಲ?
ಕನ್ನಡ ಏಳನೇತೆ ಪಾಸ್ ಮಾಡೀನ್ರಿ.
ಹೌದು.
ನಾನೊಬ್ಬ ಬಿ ಎ ಕಲಿತ ಪದವೀಧರ, ಇವಳೊಬ್ಬಳು ಕನ್ನಡ ಏಳನತೆ ಕಲಿತ ಮೂದೇವಿ. ಜೊತೆಯಾದರೂ ಸರಿಯಾಗುವುದೇನಪ್ಪ?
ಸುಂದರ, ನೀನೊಬ್ಬ ಕಾಡು ಪ್ರಾಣಿ ಕಣೋ. ನೋಡು, ಸುಂದರ ಹುಡುಗಿನ ನೋಡಲು ಬಂದಾಗ ಅವಳ ರೂಪ ಲಾವಣ್ಯ ಕೈ ತುಂಬ ನೀಡುವ ವರದಕ್ಷಿಣೆ ಬಗ್ಗೆ ಕೇಳ್ಬೇಕು ಹೊರತು ಶಿಕ್ಷಣದ ಬಗ್ಗೆ ಅಲ್ಲ ಕಣೋ.
ನಿಜವಾಗ್ಲೂ ನೀವು ಅಪ್ಪ ಮಗ ಬಹಳ ವಿಚಾರ ಮಾಡಿ ಹೇಳ್ತೀರಿ ನೋಡ್ರಿ. ಏನಪ್ಪ, ಅವರು ವರೋಪಚಾರದ ಬಗ್ಗೆ ಕೇಳ್ತಿದ್ದಾರೆ, ತಮ್ದೇನಾದ್ರೂ ತೊಂದರೆ ತಕರಾರು?
ಸಾವುಕಾರ್ರೆ, ಇರುವೆ ಸಕ್ಕರೆ ಸಣ್ಣ ಹಳಕನ್ನೇ ಎಳೆದೊಯ್ಯುವುದೇ ವಿನಃ ಕಲ್ಲಿನ ದೊಡ್ಡ ಬಂಡೆಯನ್ನು ಎಳೆಯಲು ಅದರಿಂದ ಸಾಧ್ಯವಿಲ್ಲ. ನಾನು ಹಾಗೇನೆ ನನ್ನ ತಂಗಿಯನ್ನ ಧಾರೆ ಎರೆದು ಕೊಡಬಹುದೇ ವಿನಃ ವರದಕ್ಷಿಣೆಯನ್ನು ಹಿರಿದಾದ ಹೊರೆಯನ್ನು ನನ್ನಿಂದ ಹೊರಲು ಸಾಧ್ಯವಿಲ್ಲ ಸಾವುಕಾರ.
ಹೀಗೆ ಹೇಳಿದ್ರೆ ಹೇಗೆ ಶಿವಾನಂದ? ಒಳ್ಳೆ ಸಂಬಂಧ ಕೂಡ್ ಬರ್ಬೇಕಂದ್ರೆ ಸ್ವಲ್ಪ ಕೈ ಸಣ್ಣ ಬಿಡ್ಬೇಕಾಗ್ತದಪ್ಪ.
ಸಾವುಕಾರ್ರೆ, ನೋಡಿ, ನನ್ನ ತಂಗಿ ಸುಮಂಗಲೆಯಾಗಿ ಶ್ರೀಮಂತರ ಸೊಸೆಯಾಗಿ ನಕ್ಕು ನಲೆದಾಡಲಿ ಎಂಬ ಆಸೆ ನನ್ನಲ್ಲಿದೆ. ಆದ್ರೆ ಬಡತನದ ಬೇಗೆಯಲ್ಲಿ ಬೀಗುತ್ತಿರುವ ನಾವು ನೀವು ಕೇಳಿದಷ್ಟು ವರದಕ್ಷಿಣೆ ಕೊಡಲು ಹೇಗೆ ಸಾಧ್ಯ?
ಅಸಾಧ್ಯವಾದರೆ ನಮ್ಮ ಅಡಿಗೆ ನಾನು ಮುಂದಡೆಯಬೇಕಾಗ್ತದೆ ಎಂದು ಹೇಳಿ ವೆಂಕಟೇಗೌಡ.
ನಿಮ್ ಕೈ ಮುಗಿದು ಕೇಳ್ಕೊತೀನಿ, ಇಂಥ ನುಡಿಗಳನ್ನು ಆಡಿ ನಮ್ಮ ಮನಸ್ಸಿಗೆ ನೋವನ್ನು ಮಾಡಿ ನೋಡಿ. ಕಲಿತರು ಉದ್ಯೋಗವಿಲ್ಲದ ನಾನು ಈ ಮನೆಯನ್ನ ಮಾರಿಯಾದರೂ ಒಂದಿಷ್ಟು ಹಣವನ್ನ ತಮ್ಮ ಮಡಿಗರ್ಪಿಸಿ ನನ್ನ ತಂಗಿಯನ್ನ ನಿಮ್ಮ ಉಡಿಯಲ್ಲಿ ಹಾಕುತ್ತೇನೆ. ದಯವಿಟ್ಟು ಈ ನಿಮ್ಮ ಹಿರಿ ಹೃದಯದಲ್ಲಿ ನನ್ನ ತಂಗಿಗೊಂದು ಸೊಸೆಯ ಸ್ಥಾನವನ್ನು ಕಲ್ಪಿಸಿಕೊಡಿ ಸಾವುಕಾರ್ರೆ, ಕಲ್ಪಿಸಿಕೊಡಿ
ನೋಡಪ್ಪ ಶಿವಾನಂದ, ನೀ ಈ ರೀತಿ ಕಣ್ಣೀರು ಹಾಕಿ ಬೇಡ್ಕೊಂಡ್ರೆ ಅದನ್ನು ಒಪ್ಪಿಕೊಳ್ಳಲು ಇದು ಕಾಲು ಕಡ್ಡಿಯ ವ್ಯಾಪಾರವಲ್ಲ. ಒಂದು ಹುಡುಗಿಯನ್ನ ತಂದು ಸೊಸೆಯಾಗಿ ಸ್ವೀಕರಿಸಿ ಅವಳ ಹೊಟ್ಟೆ ಪಾಡಿಗಾಗಿ ಲಕ್ಷ ಗಟ್ಟಲೆ ಹಣವನ್ನ ಸುರಿಯಬೇಕಾಗುತ್ತೆ. ನೀವು ವರದಕ್ಷಿಣೆ ಅಂತ ಕೊಡ್ತಿರಲ್ಲ ಹಣ, ಅವಳ ಖರ್ಚಿಗಂತ ತಿಳ್ಕೊಂಡಿರ್ಬೇಕು.
ಸಾವುಕಾರ್ರೆ. ಸಾವುಕಾರ, ನನ್ನ ತಂಗಿ ಈ ಮನೆಯಲ್ಲಿ ಹೆಣ್ಣಾಗಿ ಹುಟ್ಟಿದ ಒಂದೇ ಒಂದು ಕಾರಣಕ್ಕೆ ಬಾಣದಂತೆ ಇರಿದು ಬರುತ್ತಿರುವ ನಿಮ್ಮ ಮಾತುಗಳನ್ನು ಕೇಳಿ ಸಹಿಸಿಕೊಂಡಿರಬೇಕಾಗಿದೆ. ಕೈ ಮುಗಿದು ಕಣ್ಣೀರು ಸುರಿಸಿ ಕೊನೆಯದಾಗಿ ಒಂದೇ ಒಂದು ಮಾತು ಕೇಳುತ್ತೇನೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ನನ್ನ ತಂಗಿಗೆ ಸೊಸೆ ಸ್ಥಾನವನ್ನು ಕಲ್ಪಿಸಿಕೊಡಿ. ಇಲ್ಲವಾದ್ರೆ ನಮ್ಮ ಕತ್ತನ್ನ ಹಿಚಕಿ ಕೈಲಾಸಕ್ಕೆ ಗಳಿಸಿಬಿಡಿ.
ನೋಡ ಶಿವಾನಂದ, ಏನಿದೆಲ್ಲ ಕಣ್ಣೆ ತೋರಿಸ್ತೇನಂತ ಕರ್ಕೊಂಡು ಬಂದು ಕಣ್ಣೀರಿನ ನಾಟಕವಾಡಿ ವರದಕ್ಷಿಣೆ ಇಲ್ಲದೆ ನಮ್ಮನೆಗೆ ಹೆಣ್ಣು ಕೊಡಲು ಬಂದಿದ್ದೀರೇನು?
ಹಣವಿಲ್ಲದಿದ್ದರೆ ಮದುವೆ ಆಗಿ ಮಾಡ್ಬೇಕು. ಹಾ, ಇವಳನ್ನ ಯಾವ್ದಾದ್ರು ಸೂಳೆ ಮನೆ ಕಳ್ಸ್ಕೊಳ್ಳಿ.
ಸಾವುಕಾರ್ರೆ, ಬಡವರೆಂಬ ನಾವು ಬಡವರೆಂದು ಬೆಂದ ನಮ್ಮ ಮನಸ್ಸಿಗೆ ಭಯಂಕರ ಬಳೆ ಎರೆಯಬೇಡಿ. ನೋಡಿ, ವರದಕ್ಷಿಣೆ ಕೊಟ್ಟಾಗಲೇ ಕೈ ಹಿಡಿಯಬೇಕೆಂಬ ಛಲ ನಿಮ್ಮಲ್ಲಿದ್ದರೆ ದಯವಿಟ್ಟು ದಯವಿಟ್ಟು ಈ ಭಿಕ್ಷುಕನ ಮನೆಯಿಂದ ದಯಮಾಡಿಸಬೇಕು.
ದಯ ಮಾಡಿಸಬೇಕು ಎಂದು ಹೇಳುವವರು ಆವತ್ತೇ ಆಲೋಚನೆ ಮಾಡಿ ನಮ್ಮನ್ನ ಯಾಕೆ ಬರ್ಮಾಡಿಕೊಳ್ಳಬೇಕಾಗಿತ್ತು?
ಅಲ್ಲ, ಮದ್ವೆ ಅಂದ್ರೆ ಹುಡುಗಾಟಿಗೆ ಅನ್ಕೊಂಡ್ರೇನು? ನಿಮ್ಮ ಮನೇಲಿ ಹಣವಿಲ್ಲ ಅಂದರೆ ನಿಮ್ಮ ಹಣ ಕೂಡ ನೋಡಲು ಬರುತ್ತಿರಲಿಲ್ಲ ನಾವು.
ಅಯ್ಯೋ, ನೀವು ಹಿಂಗ್ ತಂಟೆ ತಕರಾರು ಮಾಡೋಂಗಿದ್ರೆ ನಾನ್ ಯಾಕೆ ಕರ್ಕೊಂಡ್ ಬರ್ತೀನಪ್ಪ ನಿಮ್ಮ ಮನೆಗೆ? ಏನ್ ಮುಖ ನೋಡ್ತಿದ್ದೀರಾ? ಬರ್ರಿ ಹೋಗೋಣ.
ಅಲ್ಲ ಅಂಟೇಗೌಡ, ಚೆನ್ನಾಗಿ ಮನೆಗೆ ತಂದು ಸೇರ್ಸಿದ್ಯಾ ನಮ್ಮನ್ನ.
ಧರ್ಮಶಾಲೆ ಕರ್ಕೊಂಡು ಹೋಗೋವನು ತಪ್ಪಿ ಇಲ್ಲಿ ಕರ್ಕೊಂಡು ಬಾ ಬಂದವನೇ. ನಡಿಯಪ್ಪ ಹೋಗೋಣ.
ಅಲ್ಲ.
ಅಣ್ಣ, ಕೇಳ್ತೇನಣ್ಣ, ನಿನ್ನ ಮನೆಯಲ್ಲಿ ಹುಟ್ಟಿದ ಹೆಣ್ಣನ್ನ ನೋಡಲು ಬಂದ ಕಠೋರ ನುಡಿಗಳನ್ನ ಕೇಳಿ. ಅಣ್ಣ, ನಿನಗಿರೋದು ಒಬ್ಳೇ ತಂಗಿ. ಆ ನಿನ್ನ ತಂಗಿಗೆ ತುತ್ತನ್ನ ಹಾಕೋದಕ್ಕೂ ನಿನಗೆ ಬೇಜಾರಾಗ್ತಿದೇನೋ ಅಣ್ಣ? ಎಲ್ಲಾದ್ರೂ ಕೂಲಿ ನಾಲಿನಾಗಿ ಮಾಡಿ ಈ ಹೊಟ್ಟೆ ತುಂಬಿಸು. ಈ ಜೀವ ಹೇಗೋ ಕಳೆಯುತ್ತೆ, ಆದ್ರೆ ನನ್ನನ್ನ ಮನೆಯಿಂದ ಕಳಿಸ್ಬೇಡ.
ಯಾಕಮ್ಮ ಈ ರೀತಿ ಮಾತನಾಡುತ್ತಿರುವೆ? ಭೂಕಂಪವಾಗಿ ಭೂಮಿಗೆ ಇಳಿಯುವಂತೆ ಮಾತನಾಡುತ್ತಿರುವೆ ಅಲ್ಲ. ಬೇಡ ತಾಯಿ, ನೋಡು, ನಾನ್ ನಿನ್ನ ಅಣ್ಣನಮ್ಮ, ನಾನ್ ನಿನ್ನ ಅಣ್ಣ. ಪ್ರತಿಯೊಬ್ಬ ಅಣ್ಣನ ಕರ್ತವ್ಯ ತನ್ನ ತಂಗಿಯನ್ನ ಮದುವೆ ಮಾಡಿ ಶ್ರೀಮಂತರ ಸೊಸೆಯಾಗಿ ಕಳುಹಿಸುವುದು. ಆ ಕರ್ತವ್ಯ ಮಾಡಬೇಕೆಂದು ನಾನು ಇಂಥ ಕೆಲಸ ಮಾಡುತ್ತ ನಿನಗೊಂದು ಕೈ ತುತ್ತು ಹಾಕಲು ಸಾಧ್ಯವಿಲ್ಲವೆಂದಲ್ಲಮ್ಮ, ಯಾವತ್ತೂ ಇಲ್ಲ. ನೋಡಮ್ಮ, ಈ ನಿನ್ನ ಅಣ್ಣನಿಗೆ ಅದೆಷ್ಟೇ ಕಷ್ಟ ಬರ್ಲಿ, ಆದ್ರೆ ನೀನ್ ಯಾವತ್ತೂ ಸುಖವಾಗಿರ್ಬೇಕು. ಅದಕ್ಕೆ ಅದಕ್ಕೆ ಇವತ್ತಿನಿಂದ ನಿನಗೋಸ್ಕರ ವರಶೋಧವಾಗುವರೆಗೂ ಈ ಮನೆಯಲ್ಲಿ ಒಂದು ಹನಿ ನೀರು ಸಹ ಕುಡಿಯುವುದಿಲ್ಲ. ಹಾನಮ್ಮ, ನಾನ್ ನಿನಗಾಗಿ ವರಶೋಧ ಮಾಡೇ ಬರುತ್ತೇನೆ. ಅಲ್ಲಿಯವರೆಗೂ ಈ ಮನೆಗೆ ಕಾಲಿಡುವುದಿಲ್ಲ. ನನ್ನ ತಂದೆಯನ್ನು ಜೋಪಾನವಾಗಿ ನೋಡ್ಕೊಳ್ಳಮ್ಮ, ಬೇಜಾರು ಮಾಡ್ಕೋಬೇಡಮ್ಮ.
ಅಣ್ಣ.
ಏನೆಂದು ನಾ ಹೇಳಲಿ, ಮಾನವನಾಸೆಗೆ ಕೊನೆಯಲ್ಲಿ ಕಾಣೋದೆಲ್ಲ ಬೇಕು ಎಂಬ ಹಠದಲ್ಲಿ, ಬಾಳೋದೆಲ್ಲ ಬೇಕು ಎಂಬ ಛಲದಲ್ಲಿ, ಯಾರನ್ನು ಪ್ರೀತಿಸನು ಮನದಲ್ಲಿ, ಏನೆಂದು ಬಾಳಿಸನು ಜಗದಲ್ಲಿ. ಏನೆಂದು ನಾ ಹೇಳಲಿ, ಮಾನವನಾಸೆಗೆ ಕೊನೆಯಲ್ಲಿ.
ಪ್ರಪಂಚದಲ್ಲಿ ಮಾನವನು ಬಯಸಿದ್ರೆ ಯಾವ ಭಾಗ್ಯವನ್ನು ಬೇಕಾದರೂ ಪಡೆಯಬಹುದು. ಹಣ, ಆಸ್ತಿ, ಬಂಗಾರ ಬಯಸಿದ್ರೆ ಸಿಗಬಹುದು. ಮನಸ್ಸು ಮಾಡಿದರೆ ಪಂಚಾಮೃತವನ್ನೇ ಕುಡಿಯಬಹುದು. ಸುಖ ಬಯಸಿದ್ರೆ ಸುರಸುಂದರಿಯನ್ನ ಹೆಂಡತಿಯನ್ನಾಗಿ ಮಾಡಿಕೊಳ್ಳಬಹುದು. ಆದ್ರೆ ತಂಗಿಯನ್ನು, ಪವಿತ್ರ ಜೀವಿಯನ್ನು ಪಡೆಯಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯವೇ ಮಾಡಿರಬೇಕು. ಆ ಪುಣ್ಯದ ಫಲದಿಂದ ನಾ ಪಡೆದ ತಂಗಿಗೋಸ್ಕರ ಹಗಲು ರಾತ್ರಿ ನನ್ನ ಪ್ರಾಣದ ಪರಿವೇ ಇಲ್ಲದೆ ಅಲೆದಾಡಿದನು. ಯಾರೊಬ್ಬ ಯಾರೊಬ್ಬ ವರಮಹಾಶಯನೂ ಮುಂದೆ ಬರಲಿಲ್ಲ ಅವಳ ಕೈ ಹಿಡಿಯಲು. ವರದಕ್ಷಿಣೆ ಎಂಬ ಒರಟು ಶಬ್ದ ನನ್ನ ತಂಗಿಯ ಜೀವನವನ್ನೇ ಹಿಂಡಿತು. ಎಲ್ಲಿಗೆ ಹೋಗಲಿ, ಯಾರಿಗೆ ಹೇಳಲಿ, ಯಾರ ಕೈ ಕಾಲು ಹಿಡಿದು ಹಣ ತರಲಿ? ದೇವ ದೇವ, ಇದ್ದೊಬ್ಬ ತಂಗಿಯ ಮದುವೆ ಮಾಡಿಸಲಾಗದ ಮೂರ್ಖ ನಾನಾದೆನಲ್ಲ ಈ ಪ್ರಪಂಚದಲ್ಲಿ. ಯಾರಿಗೆ ಹೇಳಲಿ?
ಅಯ್ಯೋ.
ಶಿವಾನಿ, ಏನೋ ಇದು, ಬೀದಿಯಲ್ಲಿ ನಿಂತ್ಕೊಂಡು ಭಿಕ್ಷುಕನಾಗೆ ನಿಟ್ಟುಸಿರು ಬಿಡ್ತಿದ್ಯಲ್ಲಪ್ಪ.
ಸೋಮು, ಏನೂ ಇಲ್ಲ ಸೋಮು, ಏನೂ ಇಲ್ಲ ಕಣ.
ಏನೂ ಇಲ್ಲ ಅಂತ ಹೇಳಿದ್ರು ನಿನ್ನ ಮುಖ ನೋಡಿದ್ರೆ ಅದು ಯಾವುದೋ ತಾಪದಿಂದ ತಲ್ಲೀಣ ತಲ್ಲೀಣನಾಗಿರಬಹುದನ್ನ ಸ್ಪಷ್ಟಪಡಿಸುತ್ತದೆ ಶಿವು.
ಮಾನವನಲ್ಲಿರುವ ಸಹಜ ಕಷ್ಟಗಳೇ ನನ್ನಲ್ಲಿ ತುಂಬಿಕೊಂಡಿದ್ದೀವಪ್ಪ, ಮತ್ತೇನೂ ಇಲ್ಲ ಕಣ.
ಎಲ್ಲರಿಗಿರುವ ಸಹಜ ಗುಣಗಳೇ ನಿನ್ನಲ್ಲಿರುವಾಗ ನೀನಿಷ್ಟು ಕಾಂತಿಹೀನನಾಗ್ತಿರ್ಲಿಲ್ಲ. ಹೇಳು, ನಾನೊಬ್ಬ ಸ್ನೇಹಿತನಂತ ತಿಳಿಯದೆ ಸಹೋದರನಂತ ತಿಳಿದಾದ್ರೂ ಏನಾಗಿದೆ ಅಂತ ಅಂದ್ರು.
ಸುಮೋ, ನಾವಿಬ್ಬರು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ದರು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಹಾಗೆ ಒಂದಾಗಿ ಚೆಂದಾಗಿ ಕೂಡಿ ನಲಿದು ಆಡಿ ದೊಡ್ಡವರಾದೆವು. ನೀನು ಶ್ರೀಮಂತಿಕೆಯ ಸುಕುಮಾರನಾದೆ, ಆದ್ರೆ ನಾನು ದರಿದ್ರ ದೇವತೆಯ ದಾಸನಾದೆ. ಶ್ರೀಮಂತಿಕೆಯ ಸುಪುತ್ರನಾಗಿ ತಿಲ ಮಾತ್ರ ಸೊಕ್ಕಿಲ್ಲದ ನೀನು ಅದೆಷ್ಟೋ ಬಾರಿ ನನಗೆ ಸಹಾಯ ಮಾಡಿ ಕೈ ಹಿಡಿದು ಕಾಪಾಡಿ ಹರಿದ ನನ್ನ ಬಟ್ಟೆಗಳನ್ನ ಕಂಡು ನಿನ್ನ ಹೊಸ ಬಟ್ಟೆಗಳನ್ನೇ ಬಿಚ್ಚಿಕೊಟ್ಟಿರುವೆ.